Hi everyone, welcome back to YouTube channel. ಪ್ರತಿಯೊಬ್ಬ ಸಿ ಇ ಟಿ ಹಾಗೂ neet option entry ಮಾಡಿರುವಂಥ ವಿದ್ಯಾರ್ಥಿಗಳು ಗಮನಿಸಿ, ಈ ಒಂದು ವಿಡಿಯೋ ಬಹಳಷ್ಟು ಮುಖ್ಯವಾಗಿದೆ. ಮಾಕ್ ಅಲಾಟ್ಮೆಂಟ್ ನಂತರ ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಸಿ ಇ ಟಿ ಹಾಗೂ ನೀಟ್ ಎರಡು ಆಪ್ಷನ್ ಎಂಟ್ರಿ ಮಾಡಿದ್ದೀರಾ, ಕೆಲವೊಬ್ರು ಗೌರ್ಮೆಂಟ್ ಕಾಲೇಜುಗಳನ್ನು ಮಾತ್ರ ಎಂಟ್ರಿ ಮಾಡಿದ್ದೀರಾ, ಕೆಲವೊಬ್ರು ಸೆಮಿ ಗೌರ್ಮೆಂಟ್ ಎಂಟ್ರಿ ಮಾಡಿದ್ದಾರೆ, ಕೆಲವೊಬ್ರು ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು ಮಾತ್ರ ಎಂಟ್ರಿ ಮಾಡಿದ್ದೀರಾ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಒಂದು ಪ್ರೊಸೀಜರ್ಗಳನ್ನು ಫಾಲೋ ಮಾಡ್ಕೋಬೇಕಾಗತ್ತೆ, ಮಾಕ್ ಅಲಾಟ್ಮೆಂಟ್ ನಂತರ ನೀವು ಗಮನಿಸಬೇಕಾದಂಥ ಮುಖ್ಯ ಅಂಶಗಳೇನು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೂ ಕೆಲವೊಬ್ಬರು ಕಮೆಂಟ್ಸ್ ಕೂಡ ಮಾಡಿದ್ದೀರಾ, ಆ ಒಂದು ಕಮೆಂಟ್ಸ್ಗಳು ಒಂದು ಹಾಳೆಯಲ್ಲಿ ಬರ್ಕೊಂಡಿದ್ದೀನಿ. ಅದರ ಬಗ್ಗೆ ಮೊದಲು ಎಕ್ಸ್ಪ್ಲನೇಷನ್ ಕೊಟ್ಟು ಆಮೇಲೆ ನಿಮಗೆ ಬೋರ್ಡಲ್ಲಿ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಸಿ ಇ ಟಿ ಹಾಗೂ ನೀಟ್ ಅಪ್ಡೇಟ್ಗಳು ಮುಂದೆ ಕೂಡ ಆದಷ್ಟು ಬೇಗನೆ ಮೊದಲಿಗೆ ತಿಳಿದುಕೋರಾಗ್ತೀರಾ. ಹಾಗಾದರೆ ಒಂದನೇದಾಗಿ ಸಿ ಇ ಟಿ ಹಾಗೂ ಇಲ್ಲಿ ಕಮೆಂಟ್ಗಳು ನೋಡೋಣ. ಸಿ ಇ ಟಿ ಹಾಗೂ ನೀಟ್ಗೆ ಬೇರೆ ಬೇರೆ ಟೈಮ್ ಟೇಬಲ್ ಬಿಡ್ತಾರೆ. ಸಿ ಇ ಟಿ ಹಾಗೂ ನೀಟ್ ಎರಡೂ ಕೂಡಿ ಒಂದೇ ಟೈಮ್ ಟೇಬಲ್ ಬಿಡ್ತಾರೆ, ಮತ್ತೆ ಇದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಟೈಮ್ ಟೇಬಲ್ ಬಿಡೋದಿಲ್ಲ. ಆಮೇಲೆ ಎರಡನೇದಾಗಿ ಸಿ ಇ ಟಿ ಎರಡನೇ C E T second mock allotment ಹಾಗೂ NEET first mock allotment result ಬಿಟ್ಟ ನಂತರ ಕಾಲೇಜ್ ಆ್ಯಡ್ ಮಾಡ್ಬೋದಾ? ಅಂದರೆ ಕೆ ಸಿ ಟಿ ಆಲ್ರೆಡಿ ಒಂದು ಮಾಕ್ ಅಲಾಟ್ಮೆಂಟ್ ಬಿಟ್ಟಿರ್ತಾರೆ, ಈಗ ಸೆಕೆಂಡ್ ಮಾಕ್ ಅಲಾಟ್ಮೆಂಟ್ ಬಿಡ್ತಾರೆ. ಮತ್ತು neet option entry ಹಾಕಿರುವಂಥ M B B S, B D S, B M S, B H M S ವಿದ್ಯಾರ್ಥಿಗಳಿಗೆ ಫಸ್ಟ್ ಮಾಕ್ ಅಲಾಟ್ಮೆಂಟ್ ಬಿಡ್ತಾರೆ. ಈ ಒಂದು ಮಾಕ್ ಅಲಾಟ್ಮೆಂಟ್ ನಂತರ ಹೆಚ್ಚುವರಿ ಕಾಲೇಜುಗಳನ್ನು ಸೇರ್ಪಡೆ ಮಾಡ್ಬೋದಾ? ಮಾಕ್ ಅಲಾಟ್ಮೆಂಟ್ ನಂತರ ಕಾಲೇಜುಗಳು ಸೇರ್ಪಡೆ ಮಾಡಲು ಅವಕಾಶ ಕೊಡ್ತಾರೆ, ಆ್ಯಡ್ ಮಾಡ್ಬೋದು. ಮೂರನೇದಾಗಿ ನಮಗೆ ಪರ್ಟಿಕ್ಯುಲರ್ ಆಗಿ ನಮಗೆ ಆಸಕ್ತಿ ಇರುವ ಕಾಲೇಜೇ ನಿಮ್ಗೆ ಅಲಾಟ್ ಆಗಲು ಏನು ಮಾಡಬೇಕಾಗತ್ತೆ? ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿ ಈ ರೀತಿ ಕಮೆಂಟ್ ಮಾಡಿದ್ದಾರೆ, ಗೌರ್ಮೆಂಟ್ ಆಗಿರಲಿ ಅಥವಾ ಪ್ರೈವೇಟ್ ಆಗಿರಲಿ ಅಥವಾ ಮ್ಯಾನೇಜ್ಮೆಂಟ್ ಆಗಿರಲಿ, ಪರ್ಟಿಕ್ಯುಲರ್ ಆಗಿ ಅದೇ ಕಾಲೇಜು ಬೇಕು ಅಂತ ಇದ್ದಲ್ಲಿ ನೀವು ಆಪ್ಷನ್ ವೈಸ್ ಪ್ರಿಯಾರಿಟಿ ಒನ್ ಅಂತ ಕೊಡಬೇಕಾಗತ್ತೆ. ಅದೇ ಸಿಗುತ್ತೆ ಅನ್ನೋದು ಅಷ್ಟು ಅಕ್ಯುರೇಟ್ ಆಗಿ ತಿಳಿಸಲು ಸಾಧ್ಯವಿಲ್ಲ. ಆದರೆ ಪ್ರಿಯಾರಿಟಿಯಲ್ಲಿ ನೀವು ಅದನ್ನು ಆಪ್ಷನ್ ನಂಬರ್ ಒನ್ ಅಂತ ಇಟ್ಕೊಂಡ್ರೆ ಅದು ಆದಷ್ಟು ಸಿಗುವ ಚಾನ್ಸಸ್ ಹೆಚ್ಚಿಗಿರುತ್ತೆ. ಓಕೆ, ನಿಮ್ಮ ಒಂದು ಸ್ಕೋರ್ ಆಧಾರದ ಮೇಲೆ, ನಿಮ್ಮ ಒಂದು ರಿಸರ್ವೇಷನ್ ಆಧಾರದ ಮೇಲೆ ಅದು ಸೀಟ್ ಅಲಾಟ್ಮೆಂಟ್ ಆಗೋದಿರುತ್ತೆ. ಆಮೇಲೆ ನಾಲ್ಕನೇದಾಗಿ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಟ್ಟ ನಂತರ ಕರೆಕ್ಷನ್ ಮಾಡಲು ಯಾವಾಗ ಲಿಂಕ್ ಓಪನ್ ಆಗುತ್ತೆ? ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಟ್ಟ ನಂತರ ಕರೆಕ್ಷನ್ ಮಾಡಲು ಅದೇ ಲಿಂಕಲ್ಲಿ ಮತ್ತೆ ಡೈರೆಕ್ಟಾಗಿ ಆಪ್ಷನ್ ಎಂಟ್ರಿ ಮಾಡಲು ಅವಕಾಶ ಕೊಡ್ತಾರೆ. ಮತ್ತೆ ಲಿಂಕ್ ಆಲ್ರೆಡಿ ಆಕ್ಟಿವ್ ಇದೆ, ಆಲ್ರೆಡಿ ಓಪನ್ ಇದೆ. ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ನೀವು ಆ್ಯಡ್ ಮಾಡೋದು ಆ್ಯಡ್ ಮಾಡೋದಾಗಿರಲಿ, ಡಿಲೀಟ್ ಮಾಡೋದಾಗಿರಲಿ, ಕರೆಕ್ಷನ್ ಮಾಡೋದಾಗಿರಲಿ ಮಾಡ್ಬೋದು. ಈಗ ಐದನೇದಾಗಿ ಯಾವ ದಿನಾಂಕದವರೆಗೆ ಆಪ್ಷನ್ ಎಂಟ್ರಿಯಲ್ಲಿ ಮಾಕ್ ಅಲಾಟ್ಮೆಂಟಲ್ಲಿ ಕನ್ಸಿಡರ್ ಮಾಡ್ತಾರೆ? ಇದು ಬಹಳಷ್ಟು ಮುಖ್ಯ. ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆ ಒಳಗಡೆ ನಿಮ್ಮ ಒಂದು ಆಪ್ಷನ್ ಎಂಟ್ರಿ ಪೇಜಲ್ಲಿ ನೀವು ಡೇಟ್ ನೋಡ್ಕೊಳ್ಳಿ. ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆವರೆಗೆ ಅವರು ಆ ಒಂದು ಈ ಒಂದು ಆಪ್ಷನ್ ಎಂಟ್ರಿ ಡೇಟ್ ಎಕ್ಸ್ಟೆಂಡ್ ಮಾಡಿದರು. ಆ ಒಂದು ಡೇಟಿನವರೆಗೆ ಇಪ್ಪತ್ತೆರಡು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ದಾರೆ ಆ ಎಲ್ಲ ವಿದ್ಯಾರ್ಥಿಗಳಿಗೆ ಮಾಕ್ ಅಲಾಟ್ಮೆಂಟಲ್ಲಿ ಕನ್ಸಿಡರ್ ಮಾಡ್ತಾರೆ. ಉಳಿದಂತೆ ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡಲ್ಲಿ ಕನ್ಸಿಡರ್ ಮಾಡ್ಬೋದು.
ಆಮೇಲೆ ನೀವು ಗಮನಿಸಬೇಕಾದಂಥ ಮುಖ್ಯ ಅಂಶಗಳೇನು, ಇದು ಬಹಳಷ್ಟು ಮುಖ್ಯ. ವಿದ್ಯಾರ್ಥಿಗಳೇ ಸ್ವಲ್ಪ ಗಮನವಹಿಸಿ, ನಾನು ತಿಳಿಸುವ ಪ್ರತಿಯೊಂದು ಅಂಶದ ಮೇಲೆ ಸ್ವಲ್ಪ ಗಮನವಹಿಸಿ. ಒಂದನೇದಾಗಿ ನಿಮಗೆ ಇಲ್ಲಿ ನೀವು ಗಮನಿಸಬೇಕಾದಂಥ ಮುಖ್ಯ ಅಂಶ ಒಂದೇದು, ನಿಮಗೆ ಆಸಕ್ತಿ ಇರದ ಕಾಲೇಜುಗಳನ್ನು ಡಿಲೀಟ್ ಮಾಡಬೇಕಾಗತ್ತೆ. ಮಾಕ್ ಅಲಾಟ್ಮೆಂಟ್ ನಂತರ ಅತಿ ಮುಖ್ಯವಾಗಿ ನೀವು ನಿಮಗೆ ಯಾವ ಒಂದು ಕಾಲೇಜ್ ಆಸಕ್ತಿ ಇಲ್ಲ ಆ ಕಾಲೇಜುಗಳನ್ನು ಡಿಲೀಟ್ ಮಾಡ್ಕೊಳ್ಳಿ. ಒಂದು ವೇಳೆ ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆದರೆ, ಫಾರ್ ಎಕ್ಸಾಂಪಲ್ ನೋಡಿ, ಐವತ್ತನೇ ಕಾಲೇಜ್, ಫಾರ್ ಎಕ್ಸಾಂಪಲ್ ಐವತ್ತನೇ ಆಪ್ಷನ್ಸ್ ಆ ಒಂದು ಎಕ್ಸಾಂಪಲ್ ತೆಗೆದುಕೊಳ್ತೇನೆ, ಒಂದರಿಂದ ಹಂಡ್ರೆಡ್ ಕಾಲೇಜ್ ಎಂಟರ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಐವತ್ತನೇ ಕಾಲೇಜ್ ಏನಾದರೂ ನಿಮಗೆ ಅಲಾಟ್ಮೆಂಟ್ ಆದರೆ ನೀವೊಂದು ಆ ಒಂದು ಕಾಲೇಜನ್ನು ಹೋಲ್ಡ್ ಮಾಡಿದ್ರೆ ತೆಳಗಿನ ಅಷ್ಟು ಕಾಲೇಜುಗಳು ಡಿಲೀಟ್ ಆಗುತ್ತೆ. ಅದೇ ಕಾರಣಕ್ಕಾಗಿ ನಿಮಗೆ ಯಾವ ಒಂದು ಕಾಲೇಜು ಆಸಕ್ತಿ ಇದೆ, ಯಾವ ಒಂದು ಕಾಲೇಜಿಗೆ ನಿಮಗೆ ಆಸಕ್ತಿ ಅವು ಮಾತ್ರ ಇಟ್ಕೊಳ್ಳಿ. ಯಾವ ನಿಮ್ಮ ಕಾಲೇಜಿಗೆ ನೀವು ಆದರೂ ಕೂಡ ಹೋಗಲ್ಲ, ನಾ ಅಲಾಟ್ಮೆಂಟ್ ಆದರೂ ಕೂಡ ಈ ಕಾಲೇಜಿಗೆ ಹೋಗಲ್ಲ ಅಂತ ಇದ್ದಲ್ಲಿ ಆ ಒಂದು ಕಾಲೇಜನ್ನು ನೀವು ಡಿಲೀಟ್ ಮಾಡಿಕೊಳ್ಳೋದು ಒಳ್ಳೆಯದು. ಓಕೆ, ಅಲಾಟ್ಮೆಂಟ್ ಆದರೆ ನೀವು ಹೋಗ್ ಹೋಗೋದಿದ್ರೆ ಆಪ್ಷನ್ ಆಪ್ಷನ್ ಎಂಟ್ರಿಲಿ ಇಡಿ, ಇಲ್ಲದಿದ್ದರೆ ನೀವು ಡಿಲೀಟ್ ಮಾಡ್ಕೋಬೋದು. ಆಮೇಲೆ ನೋಡಿ, ನಿಮಗೆ ಆಸಕ್ತಿ ಇರದ ಕಾಲೇಜುಗಳು, ನಿಮಗೆ ಆಸಕ್ತಿ ಇರದ ಕಾಲೇಜುಗಳನ್ನು ಡಿಲೀಟ್ ಮಾಡಿಕೊಳ್ಬೇಕು ಅತಿ ಮುಖ್ಯವಾಗಿ. ಓಕೆ, ಎರಡನೇದಾಗಿ ಗೌರ್ಮೆಂಟ್ ಸೀಟ್ ಆಪ್ಷನ್ ಎಂಟ್ರಿಯಲ್ಲಿ ಎಲ್ಲಿಯಾದರೂ ಮಿಸ್ ಆಗಿ ಪ್ರೈವೇಟ್ ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ಆ್ಯಡ್ ಆಗಿದೆ ಅನ್ನೋ ಬಗ್ಗೆ ಗಮನವಹಿಸಬೇಕು. ಅದು ಬೇರೆ ವಿಭಾಗದಲ್ಲಿ ಕೂಡ ಏನಾಗಿರುತ್ತೆ ಅಂದರೆ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಹಿಸಿ. ಈಗ ಆಪ್ಷನ್ ಎಂಟ್ರಿ ಹಾಕುವಾಗ ಇಂಜಿನಿಯರಿಂಗ್ ಎಂಟ್ರಿ ಮಾಡ್ತೀರಾ, ಬಿ ಎಮ್ ಎಸ್ ಎಂಟ್ರಿ ಮಾಡ್ತೀರಾ, M B B S entry ಮಾಡ್ತೀರಾ, ಅಗ್ರಿ ಎಂಟ್ರಿ ಮಾಡ್ತೀರಾ, B U M S, B H M S ಈ ರೀತಿ government seat, private seat, management seat ಈ ರೀತಿ ಎಂಟ್ರಿ ಮಾಡಿರ್ತೀರ. ಒಂದು ವೇಳೆ ನೀವು ಗೌರ್ಮೆಂಟ್ ಸೀಟಲ್ಲಿ ಆಪ್ಷನ್ ಎಂಟ್ರಿ ಹಾಕುವಾಗ ಗೌರ್ಮೆಂಟ್ ಎಲ್ಲ ಒಂದು ಕಡೆ ಇಟ್ಕೊಂಡು ಆಪ್ಷನ್ ಎಂಟ್ರಿ ಹಾಕಿರ್ತೀರ. ಆಮೇಲೆ ನೀವು ಒಂದ್ಸಲ ಫೈನಲ್ ಪ್ರಿಂಟ್ಔಟ್ ತೆಗೆದುಕೊಂಡ ನಂತರ ಒಂದ್ಸಲ ಚೆಕ್ ಮಾಡ್ಕೋಬೇಕು, ಎಲ್ಲಿಯಾದರೂ ಗೌರ್ಮೆಂಟಲ್ಲಿ ನೀವು ಎಮ್ ಬಿ ಬಿ ಎಸ್ ಗೌರ್ಮೆಂಟಲ್ಲಿ ಪ್ರೈವೇಟ್ ಆ್ಯಡ್ ಆಗಿದೆಯಾ ಸೆಂಟ್ರಲ್ಲಿ. ಫಾರ್ ಎಕ್ಸಾಂಪಲ್ ತಿಳ್ಕೊಳ್ಳೋಣ, ಒಂದರಿಂದ ಐವತ್ತು ಗೌರ್ಮೆಂಟ್ ಕಾಲೇಜ್ ಇದೆ ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಯಾವುದಾದ್ರು ಮಿಸ್ ಆಗಿ ಇಪ್ಪತ್ತೈದನೇ ಕಾಲೇಜ್ ಪ್ರೈವೇಟ್ ಅಲ್ಲಿ ಹಾಕಿದ್ದೀರಾ ಅನ್ನೋ ಬಗ್ಗೆ ನೀವು ಗಮನ ವಹಿಸಬೇಕು. ಹಾಕಿದ್ದೀರಾ ಅದೇ ಅಲಾಟ್ಮೆಂಟ್ ಇದ್ದರೆ ಕೆಳಗಡೆ ನಿಮ್ಮ ಎಲ್ಲ ಸೆಮಿ ಗೌರ್ಮೆಂಟ್ ಕಾಲೇಜ್ ಕೂಡ ಡಿಲೀಟ್ ಆಗುತ್ತೆ. ಪೂರ್ತಿಯಾಗಿ ನಿಮ್ಮ ಗೌರ್ಮೆಂಟ್ ಕಾಲೇಜುಗಳು, ಸೆಮಿ ಗೌರ್ಮೆಂಟ್ ಕಾಲೇಜುಗಳು, ಮ್ಯಾನೇಜ್ಮೆಂಟ್ ಕಾಲೇಜುಗಳು ಈ ರೀತಿ ಆಪ್ಷನ್ ಎಂಟ್ರಿಯಲ್ಲಿ ಇರಬೇಕು. ಆಮೇಲೆ ಮಾಕ್ ಅಲಾಟ್ಮೆಂಟ್ನಲ್ಲಿ ಸಿಕ್ಕಿರುವ ಕಾಲೇಜು ಆಸಕ್ತಿ ಇದ್ದರೆ ಪ್ರಿಯಾರಿಟಿ ಆಪ್ಷನ್ ನಂಬರ್ ಒನ್ ಕೊಡಬೇಕಾಗತ್ತೆ. ನಿಮಗೆ ಈ ಒಂದು ಮಾಕ್ ಅಲಾಟ್ಮೆಂಟಲ್ಲಿ ನಿಮಗೆ ಈ ಒಂದು ಕಾಲೇಜು ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇದ್ದರೆ ನೀವು ಅದನ್ನು ಮಾಕ್ ಅಲಾಟ್ಮೆಂಟ್ ನಂತರ ಕರೆಕ್ಷನ್ ಬಿಟ್ಟಾಗ ಅದನ್ನು ಆಪ್ಷನ್ ನಂಬರ್ ಒನ್ ಅಂತ ಇಟ್ಕೋಬೋದು. ಓಕೆ, ಇಟ್ಕೊಂಡ್ರೆ ಆ ಒಂದು ಕಾಲೇಜ್ ಸಿಗುವ ಚಾನ್ಸಸ್ ಹೆಚ್ಚಿಗಿರುತ್ತೆ. ಆಮೇಲೆ ಮಾಕ್ ಅಲಾಟ್ಮೆಂಟ್ನಲ್ಲಿ ಯಾವುದೇ ಕಾಲೇಜು ಅಲಾಟ್ ಆಗದೇ ಇದ್ದರೆ ಏನು ಮಾಡಬೇಕಾಗತ್ತೆ, ಇದು ಕೂಡ ಬಹಳಷ್ಟು ಮುಖ್ಯ. ಮಾಕ್ ಅಲಾಟ್ಮೆಂಟಲ್ಲಿ ಯಾವುದೇ ಕಾಲೇಜು ಒಂದು ಸಿಗದೇ ಇದ್ದರೆ ನೀವು ಹೆಚ್ಚಿಗೆ ಕಾಲೇಜುಗಳನ್ನು ಆ್ಯಡ್ ಮಾಡಬೇಕು. ಹೆಚ್ಚಿಗೆ ಕಾಲೇಜುಗಳನ್ನು ಆ್ಯಡ್ ಮಾಡೋದ್ರಿಂದ ಅದಕ್ಕೆ ನೀವು ಹೆಚ್ಚಿನ ಒಂದು ಕಾಲೇಜುಗಳು ಯಾವ ಆ್ಯಡ್ ಮಾಡ್ಬೇಕಂದ್ರೆ ನಿಮಗೆ ಆಸಕ್ತಿ ಇರೋ ಕಾಲೇಜುಗಳು ಮಾತ್ರ ಆ್ಯಡ್ ಮಾಡಬೇಕು. ನಿಮಗೆ ಆಸಕ್ತಿ ಇರದ ಕಾಲೇಜುಗಳನ್ನು ಆ್ಯಡ್ ಮಾಡಬಾರ್ದು. ಯಾಕಂದರೆ ಇದು ಫೈನಲ್ ರೌಂಡ್ ಇದೆ. ಫೈನಲ್ ರೌಂಡ್ ಇದೆ ಅಂದರೆ ಫಸ್ಟ್ ರೌಂಡ್ ರಿಸಲ್ಟ್ ಬರೋಕ್ಕಿಂತ ಮೊದಲು ನೀವು ಏನೆಲ್ಲ ಒಂದು ಆಪ್ಷನ್ಸ್ ಹಾಕ್ತೀರೋ ಅದು ಫೈನಲ್ ಆಗಿರುತ್ತೆ. ಅದಕ್ಕೆ ಆಮೇಲೆ ಫಸ್ಟ್ ರೌಂಡ್ ರಿಸಲ್ಟ್ ನಂತರ ಅಡ್ಮಿಷನ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅದ್ರ ಬಗ್ಗೆ ಇನ್ನೊಂದು ಸಪ್ರೇಟಾಗಿ ವಿಡಿಯೋ ಬಿಡ್ತೇನೆ, ಅದ್ರ ಬಗ್ಗೆ ಯಾವುದೇ ರೀತಿಯ ಡೌಟ್ ಬೇಡ. ಸಿ ಇ ಟಿಗೋಸ್ಕರ ಸಪ್ರೇಟ್ ಡಾಕ್ಯುಮೆಂಟ್ಸ್ ಹಾಗೂ ನೀಟ್ಗೋಸ್ಕರ ಕೂಡ ಕೆಲವೊಂದು ಡಾಕ್ಯುಮೆಂಟ್ಸ್ ಸಪ್ರೇಟ್ ಇರುತ್ತೆ, ಅದು ಕೂಡ ನಿಮಗೆ ತಿಳಿಸ್ತೇನೆ ಟೋಟಲಾಗಿ. ಆಮೇಲೆ ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿಯಲ್ಲಿ ಹೆಚ್ಚಿಗೆ college first round option entry ಹಾಕಿ ಫಸ್ಟ್ ರೌಂಡ್ ಸೀಟ್ ಅಲಾಟ್ಮೆಂಟ್ ಆಗಿ ರಿಸಲ್ಟ್ ಆದ ನಂತರ ಫಸ್ಟ್ ರೌಂಡ್ ರಿಸಲ್ಟ್ ಆದ ನಂತರ ಚಾಯ್ಸ್ ಮಾಡಿಕೊಂಡು ಅಡ್ಮಿಷನ್ ಆದ ನಂತರ ಸೆಕೆಂಡ್ ರೌಂಡಲ್ಲಿ ಕೂಡ ಹೆಚ್ಚಿಗೆ ಕಾಲೇಜುಗಳು ಆ್ಯಡ್ ಮಾಡಲು ಅವಕಾಶ ಕೊಡ್ತಾರಾ ಅಂತ ಇದ್ದಲ್ಲಿ ಅವರು ಕೊಡ್ಬೋದು, ಕೊಡದೇ ಇರ್ಬೋದು. ಯಾಕಂದರೆ ಅವರ ಒಂದು ಸೀಟ್ಗಳು ಫುಲ್ ಆದರೆ ಮತ್ತೆ ಆ್ಯಡ್ ಮಾಡಲು ಅವಕಾಶ ಕೊಡೋದಿಲ್ಲ. ನೀವು ಹಾಕಿರುವಂಥ ಆಪ್ಷನ್ಸಲ್ಲೇ ನೀವು ಬದಲಾವಣೆ ಮಾಡ್ಕೋಬೋದು. ಆದರೆ ಹೆಚ್ಚುವರಿ ಕಾಲೇಜುಗಳನ್ನು ಆ್ಯಡ್ ಮಾಡಲು ಅವಕಾಶ ಸೆಕೆಂಡ್ ರೌಂಡಲ್ಲಿ ಕೊಡುವ ಸಾಧ್ಯತೆ ಕಡಿಮೆ ಇರುತ್ತೆ. ಕೊಡಬಹುದು, ಕೊಡದೇ ಇರ್ಬೋದು. ಸೀಟ್ ಹೆಚ್ಚಿಗೆ ಉಳಿದರೆ ಆ್ಯಡ್ ಮಾಡ್ತಾರೆ, ಕಾಲೇಜುಗಳು ಆ್ಯಡ್ ಮಾಡ್ತಾರೆ. ಇಲ್ಲದಿದ್ದರೆ ನಿಮಗೆ ಅದರಲ್ಲೇ ನೀವು ಹಾಕಿರುವಂಥ ಆಪ್ಷನ್ಸಲ್ಲೇ ನೀವು ಮಾಡಿಫೈ ಮಾಡಲು ಅವಕಾಶ ಕೊಡ್ತಾರೆ. ಓಕೆ, ಆಮೇಲೆ ಸೆಕೆಂಡ್ ರೌಂಡಲ್ಲಿ ಆಪ್ಷನ್ ಎಂಟ್ರಿಯಲ್ಲಿ ಮಾಡಿಫೈ ಮಾಡಲು ಅವಕಾಶ ಕಂಪಲ್ಸರಿ ಕೊಡ್ತಾರೆ. ಸೆಕೆಂಡ್ ರೌಂಡಲ್ಲೂ ಕೂಡ ನಿಮಗೆ ಮಾಡಿಫೈ ಮಾಡಲು ಅವಕಾಶ ಕೊಡ್ತಾರೆ, ಯಾವುದೇ ರೀತಿಯಲ್ಲಿ ವರಿ ಬೇಡ. ಇಲ್ಲಿ ಮುಖ್ಯವಾಗಿ ಈಗ ಬೋರ್ಡ್ ಮೇಲೆ ಗಮನಿಸಿ, ಈ ಒಂದು ಸಿ ಇ ಟಿ ಹಾಗೂ ನೀಟ್ ಎರಡು ಸಾವಿರ ಇಪ್ಪತ್ನಾಲ್ಕರ ಎರಡೂ ಕೂಡಿ ಕಂಬೈನಿಂಗ್ ಕೌನ್ಸಿಲಿಂಗ್ ಆಪ್ಷನ್ ಎಂಟ್ರಿ ಎಲ್ಲ ವಿದ್ಯಾರ್ಥಿಗಳು ಹಾಕಿದ್ದೀರಾ. ಸಿ ಇ ಟಿ ಹಾಗೂ C E T NEET first round option entry two thousand twenty four ಇದರಲ್ಲಿ M B B S government ಆಗಿರಲಿ, ಪ್ರೈವೇಟ್ ಆಗಿರಲಿ, B M S B D M S government ಆಗಿರಲಿ, ಬಿ ಎಮ್ ಎಸ್ ಹಾಗೂ ಬಿ ಡಿ ಎಸ್ ಪ್ರೈವೇಟ್ ಆಗಿರಲಿ, ಈ ರೀತಿ engineering, agri, veterinary, B pharma, pharma D ಹಾಗೂ ಬಿ ಎಸ್ ಸಿ ನರ್ಸಿಂಗ್ ಎಲ್ಲ ಕಾಲೇಜುಗಳು ಈ ಒಂದು ಆಪ್ಷನ್ ಎಂಟ್ರಿಯನ್ನು ನೀವು ಮಾಡಿರ್ತೀರ. ಈಗ ಆಪ್ಷನ್ ಎಂಟ್ರಿಯಲ್ಲಿ ಫಾರ್ ಎಕ್ಸಾಂಪಲ್ ನೀವು ಒನ್ ಟೂ ತ್ರೀ ಈ ರೀತಿ M B B S government ಕಾಲೇಜುಗಳನ್ನು ಕೊಡ್ತಾ ಹೋಗ್ತೀರಾ. ಈಗ ನಿಮಗೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ನಿಮಗೆ ಈ ಒಂದು ಕಾಲೇಜು ಆಸಕ್ತಿ ಇಲ್ಲದಿದ್ದರೆ, ಆಸಕ್ತಿ ಇಲ್ಲದಿದ್ದರೆ ಅಂದ್ರೆ ಏನು, ನಿಮಗೆ ಈ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗೋದೇ ಬೇಡ, ನಾವು ಆದರೂ ಕೂಡ ನಾವು ಹೋಗಲಾಗ್ತಾ ಇದ್ದಲ್ಲಿ ಇದನ್ನು ಜೀರೋ ಮಾಡಿ ಏನು ಮಾಡಬೇಕಾಗುತ್ತೆ, ಎಂಟರ್ ಜೀರೋ, ಇದಕ್ಕೆ ಜೀರೋ ಮಾಡಿ ನೀವು ಎಂಟರ್ ಅಥವಾ ಅಲ್ಲಿ ಮಾಡಿಫೈ ಅಥವಾ ಅಪ್ಡೇಟ್ ಅಂತ ಬಟನ್ ಇರುತ್ತೆ, ಆ ಒಂದು ಅಪ್ಡೇಟ್ ಅಪ್ಡೇಟ್ ಅಂತ ಕೊಟ್ಟ ತಕ್ಷಣ ಅದು ಡಿಲೀಟ್ ಆಗುತ್ತೆ. ಈ ಒಂದು ಕಾಲೇಜ್ ಆಸಕ್ತಿ ಇಲ್ಲದಿದ್ದರೆ ನಿಮಗೆ ಕಾಲೇಜ್ ಡಿಲೀಟ್ ಮಾಡ್ಕೋಬೋದು. ಓಕೆ, ಆಸಕ್ತಿ ಇದ್ದರೆ ನೀವು ಅಷ್ಟೇ ಬಿಡ್ಬೋದು, ಆಸಕ್ತಿ ಇಲ್ಲದಿದ್ದರೆ ಕಾಲೇಜ್ ಡಿಲೀಟ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಈಗ ನಿಮಗೆ ಮಾಕ್ ಅಲಾಟ್ಮೆಂಟ್ ನಂತರ ಮಾಕ್ ಅಲಾಟ್ಮೆಂಟಲ್ಲಿ ಏಳನೇ ಕಾಲೇಜು ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಏಳನೇ ಈ ಒಂದು ಏಳನೇ ಕಾಲೇಜು ಅಲಾಟ್ಮೆಂಟ್ ಆಗಿದೆ, ಇದು ನಿಮಗೆ ಅತಿ ಹೆಚ್ಚಿಗೆ ಆಸಕ್ತಿ ಇರುವಂಥ ಕಾಲೇಜು ಕೂಡ ಆಗಿದೆ ಅಂತ ಇದ್ದಲ್ಲಿ ಇದನ್ನು ನೀವು ಈಗ ಮಾಡಿಫೈ ಮಾಡುವಾಗ ಮಾಕ್ ಅಲಾಟ್ಮೆಂಟ್ ನಂತರ ಮಾಡಿಫೈ ಆಪ್ಷನ್ ಬಿಟ್ಟಾಗ ಈ ಒಂದು ಏಳನೇ ಆಪ್ಷನನ್ನು ನೀವು ಒಂದನೇ ಆಪ್ಷನ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಎರಡು, ಇದನ್ನು ಮೂರು, ಇದನ್ನು ನಾಲ್ಕು, ಇದನ್ನು ನಾಲ್ಕು ಇದ್ದಿದ್ದು ಐದು, ಆರು, ಐದು ಇದ್ದು ಆರು, ಈ ರೀತಿ ಕೂಡ ಆಪ್ಷನ್ಸ್ಗಳನ್ನು ಮಾಡ್ಕೋಬೇಕು. ನಿಮಗೆ ಆಸಕ್ತಿ ಇರುವಂಥ ಪ್ರಿಯಾರಿಟಿ ವೈಸ್ ನೀವು ಇಲ್ಲಿ ಆಪ್ಷನ್ಸ್ಗಳನ್ನು ಮಾಡಬೇಕಾಗತ್ತೆ. ಇದು ಅತಿ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಬೇಕಾದಂಥ ಅಂಶ. ನೀವು ಆಪ್ಷನ್ ಪ್ರಿಯಾರಿಟಿ ಯಾವ್ದು ಕೊಟ್ಟಿರ್ತೀರಾ ಆ ಒಂದು ಕೋರ್ಸ್ಗೆ ಹೆಚ್ಚಿಗೆ ಕನ್ಸಿಡರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೀವು ಮೆಡಿಕಲ್ ಕೊಟ್ಟಿದ್ರೆ ಮೆಡಿಕಲ್ ಎಲ್ಲವನ್ನು ಚೆಕಪ್ ಆಗುತ್ತೆ, ಆಮೇಲೆ ಬಿ ಎಮ್ ಎಸ್, ಆಮೇಲೆ ಬಿ ಡಿ ಎಸ್, ಆಮೇಲೆ ಇಂಜಿನಿಯರಿಂಗ್, ಅಗ್ರಿ, ಈ ರೀತಿ ನೀವು ಆಪ್ಷನ್ ಎಂಟ್ರಿಯಲ್ಲಿ ನಿಮಗೆ ಆಸಕ್ತಿ ಇರುವಂತೆ ಹಾಕ್ಬೋದು. ಓನ್ಲಿ ನಮಗೆ ಮೆಡಿಕಲ್ ಮಾತ್ರ ಇಂಟ್ರೆಸ್ಟ್ ಇದೆ, ನಾವು ಮೆಡಿಕಲ್ ಮಾತ್ರ ನೀವು ಎಂಟರ್ ಮಾಡ್ಬೋದು. ಇಲ್ಲಿ ಗೌರ್ಮೆಂಟ್ ಹಾಗೂ ಸೆಮಿ ಗೌರ್ಮೆಂಟ್ ಕಾಲೇಜುಗಳನ್ನು ಕೂಡ ಎಂಟರ್ ಮಾಡ್ಬೋದು. ಓಕೆ, ಒಂದು ವೇಳೆಯಲ್ಲಿ ಮಾಕ್ ಅಲಾಟ್ಮೆಂಟಲ್ಲಿ ಯಾವುದೇ ಸೀಟ್ ಅಲಾಟ್ಮೆಂಟ್ ಆಗಾದರೆ ಹೆಚ್ಚುವರಿ ಕಾಲೇಜುಗಳನ್ನು ಆ್ಯಡ್ ಮಾಡಬೇಕಾಗತ್ತೆ. ಅದು ಮ್ಯಾನೇಜ್ಮೆಂಟ್ ಆಗಿರಲಿ, ಸೆಮಿ ಗೌರ್ಮೆಂಟ್ ಆಗಿರಲಿ, ಯಾವ ಒಂದು ವಿಭಾಗದಲ್ಲಿ ನಿಮಗೆ ಆಸಕ್ತಿ ಇದೆ ಹೆಚ್ಚುವರಿ ಕಾಲೇಜುಗಳನ್ನು ಆ್ಯಡ್ ಮಾಡಲೇಬೇಕು. ಓಕೆ, ಇಲ್ಲಿ ನೋಡಿ ರೀಅರೇಂಜ್ ಆಪ್ಷನ್ ಅಂದರೆ ಏನು, ಇಲ್ಲಿ ಮಾಡಿಫೈ ಮಾಡಲು ಅವಕಾಶ ಕೊಡ್ತಾರೆ, ಡಿಲೀಟ್ ಹಾಗೂ ಆ್ಯಡ್ ಮಾಡಲು ಅವಕಾಶ ಕೊಡ್ತಾರೆ. ಇಲ್ಲಿ ಇನ್ನೊಂದು ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ನಿಮಗೆ ಪರ್ಟಿಕ್ಯುಲರ್ ಆಗಿ ಈಗ ಕೊಟ್ಟಿರುವಂಥ ಆಪ್ಷನ್ ಎಂಟ್ರಿ ಲಿಂಕನ್ನೇ ಈಗ ಆಕ್ಟಿವೇಟ್ ಮಾಡಿದ್ದಾರೆ, ಆಲ್ರೆಡಿ ಆಕ್ಟಿವೇಟ್ ಮಾಡಿದ್ದಾರೆ. ಆದರೆ ನೀವು ಈಗ ಆಪ್ಷನ್ ಎಂಟ್ರಿ ತಿದ್ದುಪಡಿ ಮಾಡೋದು, ಕರೆಕ್ಷನ್ ಮಾಡೋದು ಯಾವಾಗ ಅಂದರೆ ಈ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರ, ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರ. ಓಕೆ, ಈಗ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಂದ ನಂತರ ಅಂದರೆ ಇಲ್ಲಿ ಇಲ್ಲಿ ಮಾಡಿಫೈ, ಡಿಲೀಟ್ ಹಾಗೂ ಆ್ಯಡ್ ಮಾಡಲು ಅವಕಾಶ ಎಲ್ಲಿಯವರೆಗೆ ಇರುತ್ತೆ ಅಂದರೆ ಇಲ್ಲಿ ನೋಡಿ, ಇವತ್ತು ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಎಂಟು ಗಂಟೆ ನಂತರ ನಿಮಗೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಅದರ ಬಗ್ಗೆ ಕೂಡ ನಿಮಗೆ ಇನ್ನೊಂದು ಸಪ್ರೇಟ್ ವಿಡಿಯೋ ಬಿಡ್ತೀನಿ, ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ. ಆ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಟ್ಟ ನಂತರ ಆ ಒಂದು ಲಿಂಕ್ ಆಕ್ಟಿವೇಟೇ ಇರುತ್ತೆ, ಮತ್ತೊಂದು ಸಪ್ರೇಟಾಗಿ ಲಿಂಕ್ ಬಿಡೋದಿಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಮತ್ತೆ ವೇಟ್ ಮಾಡಬೇಡಿ. ಹಾಗೆ ಅದನ್ನು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಒಂದು ದಿವಸ ಮಾತ್ರ ಕಾಲಾವಕಾಶ ಇದೆ, ಆದಷ್ಟು ಬೇಗನೆ ನೀವು ಮಾಡಿಫೈ ಮಾಡ್ಕೊಳ್ಳಿ, ಕರೆಕ್ಷನ್ ಮಾಡ್ಕೊಳ್ಳಿ. ಒಂದು ಅದರಲ್ಲಿ ನೀವು ಮಾಡಿಫೈ ಮಾಡ್ಕೋಬೋದು, ಒಂದನೇ ಆಪ್ಷನ್, ಐದನೇ ಆಪ್ಷನ್, ಐದನೇ ಆಪ್ಷನ್ ಅಥವಾ ಹತ್ತನೇ ಆಪ್ಷನ್ ಈ ರೀತಿ ಚೇಂಜಸ್ ಮಾಡ್ಕೋಬೋದು. ನೀವು ಡಿಲೀಟ್ ಕೂಡ ಮಾಡ್ಕೋಬೋದು. ಡಿಲೀಟ್ ಮಾಡೋದು ಹೇಗೆ ಅಂದರೆ ನಾನು ಆಲ್ರೆಡಿ ತಿಳಿಸಿದ್ದೀನಿ, ಜೀರೋ ಅಂತ ಎಂಟ್ರಿ ಮಾಡಿ ನೀವು ಡಿಲೀಟ್ ಮಾಡ್ಕೋಬೋದು. ಈಗ ಆ್ಯಡ್ ಕೂಡ ಮಾಡ್ಬೋದು. ನಿಮಗೆ ಯಾವೆಲ್ಲ ಕಾಲೇಜುಗಳು ಆಸಕ್ತಿ ಇದೆ, ಆ ಬಿ ಡಿ ಎಸ್ ಎಲ್ ಇದೆಯಾ, ಎಮ್ ಬಿ ಬಿ ಎಸ್ ಎಲ್ ಇದೆಯಾ, ಬಿ ಎಮ್ ಎಸ್ ಎಲ್ ಪ್ರೈವೇಟಲ್ಲಿ ಇದೆಯಾ, ಮ್ಯಾನೇಜ್ಮೆಂಟ್ ಇದೆಯಾ, ಆ ಒಂದು ಕಾಲೇಜುಗಳನ್ನು ಕೂಡ ಎಂಟ್ರ್ ಇಲ್ಲಿ ಮಾಡ್ಬೋದು. ಅದರಂತೆ ಈ ಒಂದು ಮಾಕ್ ಅಲಾಟ್ಮೆಂಟ್ ಆದ ನಂತರ ನಿಮಗೆ ಆಪ್ಷನ್ಸ್ಗಳನ್ನು ಮಾಡಿಫೈ, ಡಿಲೀಟ್, ಆ್ಯಡ್ ಮಾಡಲು ಅವಕಾಶ ಕೊನೆಯ ಒಂದು ದಿನಾಂಕ ಎಷ್ಟಂದರೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆ. ಇಲ್ಲಿ ಕೂಡ ವಿದ್ಯಾರ್ಥಿಗಳು ಗಮನ ವಹಿಸಬೇಕಾಗತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ಮಾತ್ರ ಇರುತ್ತೆ. ಆದ ಕಾರಣಕ್ಕಾಗಿ ನೀವು ಇಪ್ಪತ್ತಾರನೇ ತಾರೀಕಿಗೆ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀವು ಕರೆಕ್ಷನ್, ಆ್ಯಡ್ ಏನೇನು ಮಾಡಿದೆ ಎಲ್ಲವನ್ನು ಸರಿಪಡಿಸಿಕೊಳ್ಳಿ. ಮಾಡಿಫೈ ಆಗಿರಲಿ, ಡಿಲೀಟ್ ಆಗಿರಲಿ, ಆ್ಯಡ್ ಆಗಿರಲಿ, ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀವು ಕರೆಕ್ಷನ್ ಅಥವಾ ಮಾಡಿಫೈಯನ್ನು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳು ಟ್ರೈ ಮಾಡೋದ್ರಿಂದ ಆ ಒಂದು ವೇಳೆಯಲ್ಲಿ ನಿಮಗೆ ಆಪ್ಷನ್ ಎಂಟ್ರಿ ಮಾಡಿಫೈ ಮಾಡಲಾಗಿರಲಿ ಅಥವಾ ತಿದ್ದುಪಡಿ ಮಾಡೋರಾಗಿರಲಿ ಸರ್ವರ್ ಬಿಜಿ ಬರೋ ಚಾನ್ಸಸ್ ಇರುತ್ತೆ. ಆದ ಕಾರಣಕ್ಕಾಗಿ ನೀವು ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದೇ ಇಪ್ಪತ್ನಾಲ್ಕರ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದೇ ನೀವು ಆ ಒಂದು ಮಾಡಿಫೈ ಆಗಿರಲಿ, ಡಿಲೀಟ್ ಆಗಿ ಡಿಲೀಟ್ ಅಥವಾ ಈ ಒಂದು ರೀಅರೇಂಜನ್ನು ಮಾಡಿಕೊಳ್ಬೇಕಾಗತ್ತೆ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ನೀಟ್ ವಿದ್ಯಾರ್ಥಿಗಳಲ್ಲೂ ಕೂಡ ಶೇರ್ ಮಾಡಿ. ಅವರು ಕೂಡ ಒಂದೇ ದಿವಸ ಕಾಲಾವಕಾಶ ಇದೆ. ಒಂದು ವೇಳೆ ನೀವು ಯಾವುದೇ ರೀತಿಯ ಒಂದು ಚೇಂಜಸ್ ಮಾಡಿಕೊಳ್ಳದೇ ಇದ್ದರೆ ನಿಮಗೆ ಬೇಕಾಗಿರುವಂಥ ಅಂದರೆ ಬೇಕಾಗದೇ ಇರುವಂಥ ಕಾಲೇಜು ಕೂಡ ನೆಕ್ಸ್ಟ್ ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆಗ್ಬೋದು. ಬಹಳಷ್ಟು ತೊಂದರೆಗೆ ಒಳಪಡ್ತೀರಾ. ನಿಮ್ಗೆ ಯಾವ ಕಾಲೇಜ್ ಆಸಕ್ತಿ ಇಲ್ಲ ಅವ್ರು ಡಿಲೀಟ್ ಮಾಡ್ಕೊಳ್ಳಿ, ಯಾವ ಕಾಲೇಜ್ ಆಸಕ್ತಿ ಇದೆ ಅದು ಪ್ರಿಯಾರಿಟಿ ಚೇಂಜ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಆಸಕ್ತಿ ಈಗ ಹಾಕಿರುವಂಥ ಪ್ರಿಯಾರಿಟಿ ನಮಗೆ ಸರಿಯಾಗಿದೆ, ನಾವು ಏನು ಚೇಂಜ್ ಮಾಡಲ್ಲ ಅಂತ ಇದ್ದಲ್ಲಿ ಚೇಂಜ್ ಕೂಡ ಮಾಡಬೇಡಿ, ಯಾವುದೇ ರೀತಿಯ ತೊಂದರೆ ಇಲ್ಲ. ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಆದ ನಂತರ ಚಾಯ್ಸಸ್ ಇರುತ್ತೆ, ಚಾಯ್ಸಸ್ ಬಗ್ಗೆ ನಿಮಗೆ ಆಮೇಲೆ ಕೂಡ ಎಕ್ಸ್ಪ್ಲನೇಷನ್ ಕೊಡ್ತೀನಿ.
ಓಕೆ, ಈಗ ಮಾಕ್ ಅಲಾಟ್ಮೆಂಟ್ ನಂತರ ಕರೆಕ್ಷನ್ ಮಾಡಲು, ಎರಡು ಮಾಡಿಫೈ ಮಾಡಲು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ಅವಕಾಶ ಇರುತ್ತೆ. ಹಾಗಾದರೆ ಫಸ್ಟ್ ರೌಂಡ್ ರಿಯಲ್ ಅಲಾಟ್ಮೆಂಟ್ ಯಾವಾಗ ಬರುತ್ತೆ? ಅದು ಸಿ ಇ ಟಿ ಕೋರ್ಸಸ್ಗಳಾಗಿರಲಿ ಹಾಗೂ ನೀಟ್ ಎರಡೂ ಕೂಡಿ ಕಂಬೈಂಡ್ ಆಗಿ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಇದ್ದಲ್ಲಿ ಇದು ಕೊಟ್ಟಿದ್ದಾರೆ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಒಂದು ಒಂಬತ್ತು ಸಿ ಇ ಟಿ ಹಾಗೂ ನೀಟ್ ಆಲ್ ಕೋರ್ಸಸ್, ಅದು ಯಾವುದೇ ಆಗಿರಲಿ, ಎಂ ಬಿ ಬಿ ಎಸ್ ಆಗಿರಲಿ, ಬಿ ಡಿ ಎಸ್ ಆಗಿರಲಿ, ಎಲ್ಲ ಟೋಟಲ್ ಕೋರ್ಸ್ಗಳಾಗಿರಲಿ, ಎಲ್ಲ ಕೂಡಿ ಕನ್ಸಿಡರ್ ಮಾಡಿ ಫೈನಲ್ ಅಲಾಟ್ಮೆಂಟ್ ರಿಸಲ್ಟಲ್ಲಿ ಯಾವಾಗ ರಿಸಲ್ಟ್ ಬರುತ್ತೆ ಅಂದರೆ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಆರು ಗಂಟೆ ನಂತರ ನಿಮಗೆ ಫೈನಲ್ ಅಲಾಟ್ಮೆಂಟ್ ರಿಸಲ್ಟ್ ಬರುತ್ತೆ. ಈ ಒಂದು ಫೈನಲ್ ಅಲಾಟ್ಮೆಂಟ್ ರಿಸಲ್ಟ್ ಆದ ನಂತರ ಮತ್ತೆ ಅವರಿಗೆ ಚಾಯ್ಸ್, ನಿಮ್ಮೆಲ್ಲರಿಗೆ ಚಾಯ್ಸ್ ಮಾಡಲು ಅವಕಾಶ ಕೊಡ್ತಾರೆ. ಆ ಒಂದು ಚಾಯ್ಸಸ್ ಬಗ್ಗೆ ಆಗಿರಲಿ, ಯಾವ ರೀತಿ ಪೇಮೆಂಟ್ ಮಾಡಬೇಕು ಅದರ ಬಗ್ಗೆ ಕೂಡ ನಿಮಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ. ಈ ಒಂದು ಮಾಹಿತಿ ಪ್ರಕಾರ ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸಿರೋ ಮಾಹಿತಿ ಬಿಟ್ಟು ಮತ್ತು ಇನ್ನಿತರ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಒಟ್ಟಿನಲ್ಲಿ ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳಿ. ಯಾಕಂದರೆ ಒಂದು ವೇಳೆ ಏನಾದರೂ ಮಿಸ್ ಆಗಿ ಗೌರ್ಮೆಂಟ್ ಕಾಲೇಜ್ ಹಾಕೋದ್ರಲ್ಲಿ ನೀವು ಏನಾದರೂ ಮಿಸ್ ಮಿಸ್ಟೇಕ್ ಆಗಿ ಮ್ಯಾನೇಜ್ಮೆಂಟ್ ಸೀಟ್ ಏನಾದರೂ ಅಲಾಟ್ಮೆಂಟ್ ಆದರೆ ಬಹಳಷ್ಟು ತೊಂದರೆಗೆ ಒಳಪಡ್ತೀರಾ. ನಿಮಗೆ ಡಿಲೀಟ್ ಮಾಡಲು ಅವಕಾಶ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇರೋದಿಲ್ಲ. ಅದ ಕಾರಣಕ್ಕಾಗಿ ನೀವು ಈ ಒಂದು ಅವಧಿ ನಿಗದಿತ ಅವಧಿಯಲ್ಲಿ ನೀವು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು ಸಹ ಹೇಳ್ತಾ ಇದ್ದೀನಿ, ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಆದಷ್ಟು ಬೇಗನೆ ಈ ಒಂದು ಮಾಕ್ ಅಲಾಟ್ಮೆಂಟ್ ನಂತರ ಕರೆಕ್ಷನ್ ಮಾಡಿಕೊಳ್ಳೋರಾಗಿ. ಮತ್ತು ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.